ಈ ಪಾಕಿಸ್ತಾನ್ ತನ್ನ ನರಿಬುದ್ಧಿಯನ್ನ ತೋರಿಸ್ತಾನೆ ಇದೆ. ಯಾವಾಗೆಲ್ಲ ನರಿಬುದ್ಧಿಯನ್ನ ತೋರಿಸುತ್ತೆ ಅವಾಗ ಭಾರತ ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದೆ, ಯಾವುದೇ ರೀತಿಯ ಮುಲಾಜಿಲ್ಲದೆ. ಇನ್ನು ಈ ರೀತಿಯ ದೇಶದ ಮೇಲೆ ಎಲ್ಲೆಲ್ಲಿ ಧ್ವಂಸ ಆಗಿದೆ, ಏನೇನು ಹಾನಿಯಾಗಿದೆ ಪಾಕಿಸ್ತಾನದವರಿಗೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ನೂರ್ ಖಾನ್ ಏರ್ ಬೇಸ್ ಪಾಕಿಸ್ತಾನದ ಪ್ರಮುಖ ಕಮಾಂಡ್ ಸೆಂಟರ್ ಇದು. ಇಲ್ಲಿಂದಲೇ ಪಾಕ್ ನಾಯಕರು ವಿದೇಶಕ್ಕೆಲ್ಲ ಹೋಗ್ತಾರೆ. ಇಸ್ಲಾಮಾಬಾದ್ನಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಪಾಕ್ನ ಪರಮಾಣು ಕಮಾಂಡ್ ಸೆಂಟರ್ ಹತ್ತಿರದಲ್ಲಿದೆ. ಒಂದು ವೇಳೆ ಭಾರತೀಯ ಪಡೆಗಳು ಕೆರಳಿ ನಿಂತ್ರೆ ಇವೆಲ್ಲವೂ ಕೂಡ ಉಡಿಸಾಗುತ್ತೆ. ಇಂತಹ ಏರ್ ಬೇಸ್ ಅನ್ನೇ ಈಗಾಗಲೇ ಧ್ವಂಸ ಮಾಡುವಂತಹ ಕೆಲಸ ಆಗಿದೆ. ನೂರ್ ಖಾನ್ ಏರ್ ಬೇಸ್ ಪಾಕಿಸ್ತಾನಿಯರಿಗೆ ಬಹಳ ಮುಖ್ಯವಾದಂತಹ ಪ್ಲೇಸ್. ಇದನ್ನ ಹೊಡೆದು ಹಾಕುವಂತಹ ಕೆಲಸ ಭಾರತೀಯ ಸೇನೆಯಿಂದ ಆಗಿದೆ. ಪಾಕಿಸ್ತಾನದವರು ಇದು ಯಾವುದನ್ನು ಕೂಡ ಒಪ್ಕೊಳ್ಳೋದಿಲ್ಲ. ತಾವು ಸುದ್ದಿಗೋಷ್ಠಿಯನ್ನ ಮಾಡುವಾಗ ಏನೇನೂ ಆಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಭಾರತೀಯ ಸೇನೆ ಸುದ್ದಿಗೋಷ್ಠಿಯನ್ನ ಮಾಡಿದ್ರೆ ಸಾಕ್ಷಿ ಸಮೇತ ಎಲ್ಲೆಲ್ಲಿ ಹೊಡೆದಿದ್ದೀವಿ, ಮೊದಲು ಯಾವ ರೀತಿ ಇತ್ತು, ತದನಂತರ ಯಾವ ರೀತಿ ಆಯ್ತು, ಇವೆಲ್ಲವನ್ನು ಕೂಡ ಹೇಳ್ತಾರೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡೆಯೋಣ. ನನ್ನ ಕೊಲೀಗ್ ರಂಜಿತ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಗಮನಿಸ್ತಾ ಇದ್ದೀವಿ ವಾತಾವರಣ ಯಾವ ರೀತಿ ಇದೆ ಅಂತ ಹೇಳಿ. ನಿನ್ನೆ ಪ್ರಧಾನಿ ಮೋದಿ ಅವರು ಮಾತಾಡಿದ್ರು. ಮಾತಾಡಿದ ನಂತರ ಏನೇನಾಯ್ತು ಅನ್ನುವಂಥದ್ದು DGMOಗಳ ಮೀಟಿಂಗ್ ಆಗಿದೆ. ಸದ್ಯ ಯಾವ ರೀತಿಯ ಪರಿಸ್ಥಿತಿ ಇದೆ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಾಟೀಲ್ ನೋಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಏಕಕಾಲದಲ್ಲಿ ಭಯೋತ್ಪಾದನೆ ಮತ್ತು ವ್ಯಾಪಾರ ಜೊತೆ ಜೊತೆಗೆ ಪಾಕಿಸ್ತಾನದ ಜೊತೆಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀರು ಮತ್ತು ರಕ್ತವನ್ನ ಹರಿಸೋದಕ್ಕೆ ಸಾಧ್ಯ ಇಲ್ಲ ಜೊತೆ ಜೊತೆಗೆ ಅಂತೇಳಿ ಸ್ಪಷ್ಟ ಸಂದೇಶವನ್ನ ಕೊಟ್ಟು ಭಯೋತ್ಪಾದನೆಯ ವಿರುದ್ಧ ಸಮರವನ್ನ ಸಾರಿ ಭಾರತ ತಾನೆಷ್ಟು ಶಕ್ತಿಶಾಲಿ ಅನ್ನೋದನ್ನ ಪ್ರೂವ್ ಮಾಡಿ ಆಗಿದೆ ಶ್ರೀಪಾದ್ ಪಾಟೀಲ್. ಇದಾದ ನಂತರ ಪಾಕಿಸ್ತಾನ ಸೇನೆ ಎಷ್ಟು ನಸುಗುನ್ನಿ ಅಂತೇಳಿ ಹೇಳಿದ್ರೆ 8 ಗಂಟೆಯಿಂದ 8:24ರವರೆಗೆ ಪ್ರಧಾನಿ ನರೇಂದ್ರ ಮೋದಿ ದೇಶವನ್ನ ಉದ್ದೇಶಿಸಿ ವಿಶ್ವಕ್ಕೊಂದು ಸಂದೇಶವನ್ನು ಕೊಡ್ತಾರೆ. 9:15 ಪಾಕಿಸ್ತಾನದ ಸೇನೆ ನೋಡಿ ಪಂಜಾಬ್ನ ಅಮೃತಸರ ಸೇರಿದಂತೆ ಜಮ್ಮುವಿನ ಕತುವಾ ಸೇರಿದಂತೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಮಾಡಿದಂತಹ 50 ಡ್ರೋನ್ಗಳ ದಾಳಿ ಇದೆಯಲ್ಲ, ಆ ದಾಳಿಯನ್ನ ನಮ್ಮ ರಾಡಾರ್ ಸಿಸ್ಟಮ್ ಸಂಪೂರ್ಣವಾಗಿ ADS ಹೊಡೆದು ಹಾಕಿತ್ತು. ಆದ್ರೆ ಇವರ ಮನಸ್ಥಿತಿ ಹೇಗಿತ್ತು ಅಂತ ಕೇಳಿದ್ರೆ, ನಾವು ಒಂದ್ ಹೆಜ್ಜೆ ಹಿಂದಿಟ್ಟ ಮೇಲೆ ನಾವು ಭಯೋತ್ಪಾದನೆ ಮತ್ತೆ ಮಿಲಿಟರಿ ಸಿಸ್ಟಮ್ ವಿರುದ್ಧ ಅಥವಾ ಮಿಲಿಟರಿ ನೆಲೆಗಳ ವಿರುದ್ಧ ಕಾರ್ಯಾಚರಣೆಯನ್ನ ನಿಲ್ಲಿಸಿದ ನಂತರ, ಕದನ ವಿರಾಮವನ್ನ ಘೋಷಣೆ ಮಾಡಿದ ನಂತರ ಪಾಕಿಸ್ತಾನ ನಮ್ಮ ಮೇಲೆ ದಾಳಿಯನ್ನ ಮಾಡಿ ಪಾಕಿಸ್ತಾನ ಗಡಿಗಳಲ್ಲಿ ಈ ರೀತಿಯ ಡ್ರೋನ್ ದಾಳಿಯನ್ನ ಮಾಡೋ ಮೂಲಕ ಭಾರತದ ಬೆನ್ನಿಗೆ ಚೂರಿ ಹಾಕಿತ್ತು. ಆದ್ರೆ ಭಾರತ ಅದಕ್ಕೆ ಸರಿಯಾದಂತ ಏಟು ಕೊಟ್ಟಿತ್ತು. ಸದ್ಯಕ್ಕೆ ಅದಾದ ನಂತರ ಕೆಲವು ಏರ್ಪೋರ್ಟ್ ಗಳನ್ನ ಬಂದ್ ಮಾಡ್ತಾರೆ. ನೋಡಿ, ಏರ್ ಇಂಡಿಯಾ ವಿಮಾನ ಡೆಲ್ಲಿಯಿಂದ ಪಂಜಾಬ್ಗೆ ಹೊರಡಬೇಕಾಗಿತ್ತು, ಅಮೃತಸರ್ಗೆ ಹೊರಡಬೇಕಾಗಿತ್ತು. ಆದ್ರೆ ಆ ವಿಮಾನ ಈಗ ವಾಪಸ್ ಡೆಲ್ಲಿ ತಲುಪಿದೆ. ಹಾಗೆ ಜಮ್ಮುವಿನ ಕೆಲ ಏರ್ಪೋರ್ಟ್ಗಳು ಬಂದಾಗಿದ್ದಾವೆ, ಶ್ರೀನಗರದ ಏರ್ಪೋರ್ಟ್ ಕೂಡ ಬಂದಾಗಿದೆ. ನಾನು ನಿಂತಿರುವಂತ ಈ ಜಾಗದ ಚಿತ್ರಣವನ್ನ ಈ ಹೊತ್ತಿಗೆ ತೋರಿಸ್ತೀನಿ. ಸಹಜ ಸ್ಥಿತಿಯತ್ತ ಈಗ ಶ್ರೀನಗರ ಮರಳುತ್ತಾ ಇದೆ. ಕಾಶ್ಮೀರದ ಹೃದಯ ಭಾಗ ಶ್ರೀನಗರ. ಆ ಶ್ರೀನಗರ ಈಗ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ. ನೋಡಿ, ಬಸ್ಗಳ ವೆಹಿಕಲ್ ಓಡಾಟಗಳೆಲ್ಲವೂ ಕೂಡ ಇದೆ. ಅಲ್ಲಲ್ಲಿ ಸೇನಾ ಸಿಬ್ಬಂದಿ ಎಲ್ಲವೂ ಸಹಜ ಸ್ಥಿತಿಗೆ ಬಂತು ಅಂತ ಹೇಳಿ ಸುಮ್ಮನೆ ಕೂರೋದಿಲ್ಲ. ಸೇನಾ ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ನಿಂತಿರೋದು. ಜಮ್ಮು ಕಾಶ್ಮೀರದ ಪೊಲೀಸ್ ಜೊತೆಗೆ ಸಿಆರ್ಪಿಎಫ್ ನ ಯೋಧರು ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಅಲ್ಲಿ ಟ್ರಾಫಿಕ್ ಸಿಬ್ಬಂದಿ ಕೂಡ, ವೆಹಿಕಲ್ಗಳ ಓಡಾಟ ಇದೆ. ಜನ ಪಾರ್ಕ್ಗೆಲ್ಲ ಹೋಗಿ ಬರೋರೆಲ್ಲ ವಾಕಿಂಗು ಹಾಗೆ ಜಾಗಿಂಗ್ ಹೋಗೋರೆಲ್ಲ ಬರ್ತಾ ಇದ್ದಾರೆ. ಅಂದ್ರೆ ಶ್ರೀನಗರ ಈಗ ನಿಧಾನವಾಗಿ ತೆರೆದುಕೊಳ್ತಾ ಇದೆ, ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ. ಜನ ಎಲ್ಲ ತಮ್ಮ ತಮ್ಮ ಕೆಲಸಗಳಿಗೆ ಹೋಗೋದು ಬರೋದೆಲ್ಲ ಆಗ್ತಾ ಇದೆ. ಮಕ್ಕಳೆಲ್ಲ ಶಾಲೆಗೆ ಹೋಗೋದು ನೋಡಿ, ಅಲ್ಲೊಬ್ಳು ಹುಡುಗಿ ಶಾಲೆಗೆ ಹೋಗ್ತಾ ಇದ್ದಾಳೆ, ಎಲ್ಲ ತೆರೆದಿದೆ. ಅದರ ಹೊರತಾಗಿ ಪಾಕಿಸ್ತಾನದ ಒಂದು ಕಟ್ಟೆಚ್ಚರ ಅಥವಾ ಈ ಸೇನೆಯ ಕಟ್ಟೆಚ್ಚರ ಖಂಡಿತವಾಗ್ಲೂ ಕೂಡ ಇದೆ. ಆ ನಿಟ್ಟಿನಲ್ಲಿ ಸೇನಾ ಬಂಕರ್ಗಳು ಪ್ರಮುಖ ಸರ್ಕಲ್ಗಳಲ್ಲಿ ನೀವು ನೋಡ್ಬೋದು. ಇಲ್ಲಿ ಕಡೆ, ಇಲ್ಲಿ ನೋಡಿ, ಇಲ್ಲೊಂದು ಸೇನಾ ಬಂಕರ್ ಇದೆ. ಸೇನಾ ಬಂಕರ್ಗಳು ಪ್ರತಿ ಸರ್ಕಲ್ಗಳಲ್ಲೂ ಕೂಡ ಇದಾವೆ. ಯಾಕಂತ ಹೇಳಿದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಈ ನಸುಗುನ್ನಿ ಪಾಕಿಸ್ತಾನ ನಮ್ಮ ಮೇಲೆ ಕುತಂತ್ರಿ ಬುದ್ಧಿಯನ್ನ ಮತ್ತೆ ಮತ್ತೆ ತೋರಿಸಬಹುದು. ಆ ಕಾರಣದಿಂದ ಅಲ್ಲಲ್ಲಿ ಸೇನಾ ಬಂಕರ್ಗಳನ್ನ ನಿಯೋಜನೆ ಮಾಡಿ ಸಿಆರ್ಪಿಎಫ್ ನ ಯೋಧರು ಗಸ್ತು ಕಾಯ್ತಾ ಇದ್ದಾರೆ. ವೆಹಿಕಲ್ ಗಳೆಲ್ಲ ಬರ್ತಾ ಇದೆ. ಟೂರಿಸಂ ಬಸ್ ನೋಡಿ, ಇದು ಟೂರಿಸಂ ಬಸ್, ಇದು ಟೂರಿಸಂ ಬಸ್ ಕೂಡ ಅಲ್ಲಿ ಓಡಾಡ್ತಾ ಇದೆ. ಅಂದ್ರೆ ನಿಧಾನವಾಗಿ ಈಗ ಭಾರತದ ಸ್ವಿಟ್ಜರ್ಲ್ಯಾಂಡ್ ಕಾಶ್ಮೀರ ಇದೆಲ್ಲ ನಿಧಾನವಾಗಿ ಈಗ ಪ್ರವಾಸಿಗರತ್ತ ತೆರೆದುಕೊಳ್ತಾ ಇದೆ, ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಒಂದ್ ಹಂತಕ್ಕೆ ಈಗ ಆರ್ಮಿ ಕಂಟ್ರೋಲ್ ನಲ್ಲಿದೆ. ಪಾಕಿಸ್ತಾನ ನಿನ್ನೆ ರಾತ್ರಿ ಹೊತ್ತಿಗೆ ಕದನ ವಿರಾಮವನ್ನ ಮತ್ತೆ ಉಲ್ಲಂಘಿಸಿ ದಾಳಿ ಮಾಡ್ತು ಅನ್ನೋದ್ ಬಿಟ್ರೆ ಬೆಳಗಿನ ಜಾವದ ಸುಮಾರಿಗೆಲ್ಲ ಯಾವುದೇ ದಾಳಿಗಳಿರ್ಲಿಲ್ಲ. ಉರಿ ಸೇರಿದಂತೆ ಪೂಂಚ್ ಸೇರಿದಂತೆ ಅಲ್ಲೆಲ್ಲ ಕೂಡ ಜನ ನಿರಾಳರಾಗಿ ನಿದ್ದೆ ಮಾಡಿದ್ರು ರಾತ್ರಿಗೆ. ಅಂದ್ರೆ ಒಟ್ಟಾರೆ ಸದ್ಯಕ್ಕೆ ಈಗಿನ ಪರಿಸ್ಥಿತಿ ಸೇನೆಯ ಕಂಟ್ರೋಲ್ ನಲ್ಲಿದೆ, ಗಡಿಯಲ್ಲಿ ಕಟ್ಟೆಚ್ಚರ ಇದೆ, ವಿಮಾನ ಹಾರಾಟ ಬಂದಾಗಿದೆ, ಜನಜೀವನ ಈಗ ನಿಧಾನಕ್ಕೆ ತೆರೆದುಕೊಳ್ತಾ ಇದೆ. ಶ್ರೀನಗರದ ಏರ್ಪೋರ್ಟ್ ಕೂಡ ಬಂದಾಗಿದೆ. ಜನರೀಗ ಆತಂಕವನ್ನ ಬಿಟ್ಟು ಹೊರಗಡೆ ಬರ್ತಾ ಇದ್ದಾರೆ, ಟೂರಿಸ್ಟ್ಗಳು ನಿಧಾನವಾಗಿ ಬರ್ತಾ ಇದ್ದಾರೆ. ಸದ್ಯಕ್ಕೆ ಹೋಟೆಲ್ಗಳ ಬುಕಿಂಗ್ ಆಗ್ತಾ ಇದ್ದಾವೆ. ಸದ್ಯಕ್ಕೆ ಈಗ ಕಾಶ್ಮೀರ ಒಂದು ಹಂತಕ್ಕೆ ಬೂದಿ ಮುಚ್ಚಿದ ಕೆಂಡದಂತ ಇದ್ರೂ ಕೂಡ ಜನ ಆತಂಕದಿಂದ ಸೇನೆಯ ಒಂದು ಕಣ್ಗಾವಲಿನಲ್ಲಿ, ಸೇನೆಯ ಒಂದು ಕಟ್ಟೆಚ್ಚರದಲ್ಲಿ ಈಗ ಜನ ಓಡಾಡ್ತಾ ಇದ್ದಾರೆ, ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ. ಸಹಜ ಸ್ಥಿತಿಯತ್ತ ಈಗ ಕಾಶ್ಮೀರದ ಶ್ರೀನಗರ ಬರ್ತಾ ಇದೆ.
ಓಕೆ,
ಶ್ರೀಪಾದ್ ಪಾಟೀಲ್.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ರಂಜಿತ್. ಮತ್ತೆ ಪಾಕ್ನಿಂದ ಅಪ್ರಚೋದಿತ ದಾಳಿ, ಗಡಿ ನಿಯಂತ್ರಣ ರೇಖೆ ಬಳಿ ಶೆಲ್ ದಾಳಿ, ರಜೌರಿ ಪ್ರದೇಶದಲ್ಲಿ ನರಿಬುದ್ಧಿ ಪ್ರದರ್ಶನ, ವಸತಿ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ದಾಳಿ.
ವಸತಿ ಪ್ರದೇಶಗಳನ್ನ, ಜನವಸತಿ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ಪಾಕ್ ಅಪ್ರಚೋದಿತ ದಾಳಿಯನ್ನ ಮಾಡ್ತಾ ಇದೆ. ಅಂದ್ರೆ ಜಮ್ಮು ಕಾಶ್ಮೀರದ ನಾಗರಿಕರು ಸಾಯ್ಬೇಕು, ಇದು ಪಾಕಿಸ್ತಾನಕ್ಕೆ ಬೇಕಾಗಿರೋದು. ಭಾರತದಾದ್ಯಂತ ಇದನ್ನ ನೋಡ್ತಾ ಇರುವಂತಹ ಪ್ರಜೆಗಳು ಗಮನಿಸಬೇಕು. ಪಾಕಿಸ್ತಾನಕ್ಕೆ ಈಗ ಜಮ್ಮು ಕಾಶ್ಮೀರದ ನಮ್ಮ ಸೇನೆ ಮೇಲೆ ಅಟ್ಯಾಕ್ ಮಾಡಕ್ಕೆ ದಮ್ಮಿಲ್ಲ, ಅವ್ರಿಗೆ ತಾಕತ್ತಿಲ್ಲ. ಅದಕ್ಕೆ ಅವರು ನಮ್ಮ ನಾಗರಿಕರನ್ನ, ನಮ್ಮ ಜಮ್ಮು ಕಾಶ್ಮೀರದ ಯಾರು ಈ ಹಿಂದೆ ನಮ್ಮದೇ ರಕ್ಷಣಾ ವ್ಯವಸ್ಥೆ ವಿರುದ್ಧ, ನಮ್ಮದೇ ಪೊಲೀಸರ ವಿರುದ್ಧ ಕಲ್ಲೊಡಿತಿದ್ರೋ ಅವ್ರ ಮೇಲೆ ಪಾಕಿಸ್ತಾನ ದಾಳಿ ಮಾಡ್ತಾ ಇದೆ. ಈಗ ಪಾಕಿಸ್ತಾನ ದಾಳಿ ಮಾಡ್ತಾ ಇರ್ತಕ್ಕಂಥದ್ದು ಜಮ್ಮು ಕಾಶ್ಮೀರದ ನಾಗರಿಕರ ಮೇಲೆ. ಈ ನೀವು ನೋಡ್ತಾ ಇರೋ ವಿಜುವಲ್ಸ್ ಇದೆಯಲ್ಲ, ಇದು ಒಬ್ಬ ಮುಸ್ಲಿಂ ಪಾಪ ಅಲ್ಲಿ ವಾಸ ಮಾಡ್ತಾ ಇರುವಂತ ಅವ್ರ ಮನೆದದು. ಅವ್ರು ಯಾವುದೇ ಧರ್ಮ ಇಲ್ಲ ಅಂತ ಹೇಳೋದು ಇದಕ್ಕೆ ಪಾಕಿಸ್ತಾನಿಗಳಿಗೆ. ನೋಡಿ, ಅವರು ಅಲ್ಲಿ ಜಮ್ಮು ಕಾಶ್ಮೀರದ ಪ್ರಜೆಗಳ ಮನೆಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಶೆಲ್ ದಾಳಿ ಮಾಡ್ತಾ ಇದ್ದಾರೆ. ರಜೌರಿ ಪ್ರದೇಶದಲ್ಲಿ ಮತ್ತೆ ಪಾಕ್ ಶೆಲ್ ದಾಳಿ ನಡೆಸಿದೆ. ನಿನ್ನೆ ಒಂದಷ್ಟು ಡ್ರೋನ್ ದಾಳಿ ನಡೆಸಿತ್ತು, ಇವತ್ತು ಶೆಲ್ ದಾಳಿಯನ್ನ ನಡೆಸಿದೆ. Let me get back to Ranjit. Ranjit, ನಾಯಿ ಬಾಲ ಡೊಂಕು ಅಂತ ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆಯಲ್ಲ, ಅದು ಪಕ್ಕ ಆ ಗಾದೆ ಇರೋದೇ ಪಾಕಿಸ್ತಾನಕ್ಕೇನೋ ಅಂತ. ಮತ್ತೆ ಅಪ್ರಚೋದಿತ ದಾಳಿ, ಶೆಲ್ ದಾಳಿ. ರಂಜಿತ್, ಅವ್ರನ್ನ ನಾಗರಿಕರನ್ನ ಸಾಯಿಸ್ಬೇಕು, ಅಲ್ಲಿ ಜಮ್ಮು ಕಾಶ್ಮೀರದ ನಾಗರಿಕರಿಗೆ ಹಾನಿ ಮಾಡ್ಬೇಕು ಅನ್ನೋದೇ ಪಾಕಿಸ್ತಾನದ ದುರುದ್ದೇಶನ? ಪರಿಸ್ಥಿತಿ ಹೇಗಿದೆ ರಂಜಿತ್?
ನೋಡಿ ಶ್ರೀಲಕ್ಷ್ಮಿ, ಒಂದ್ ಕಾಲದಲ್ಲಿ ಸೇನೆಯ ವಾಹನ ಕಂಡ್ರೆ ಸೇನೆಯ ವಾಹನದ ಮೇಲೆ ಕಲ್ಲು ತೂರಾಟ ಮಾಡ್ತಾ ಇದ್ದಂತ ಜನ ಇವತ್ತು ಸೇನೆಯ ತಾಕತ್ತೇನು, ಸೇನೆ ಯಾಕೆ ನಮ್ಮ ಜೊತೆಗಿರುತ್ತೆ, ಇಲ್ಲಿ ಸುಮಾರು 8 ಲಕ್ಷ ಸೈನಿಕರು ಯಾಕಿದ್ದಾರೆ ಅನ್ನೋದರ ಅರಿವು ಈಗ ಆಗಿದೆ. 370 ರದ್ದಾದ ನಂತರ ಕಾಶ್ಮೀರ ಎಷ್ಟು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ, ಕಾಶ್ಮೀರದ ರಸ್ತೆಗಳಾಗಿರ್ಬೋದು, ಇಲ್ಲಿ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ನೀರಿನ ಸಂಪರ್ಕ ಆಗಿರ್ಬೋದು, ಇದೆಲ್ಲವೂ ಕೂಡ ಎಷ್ಟು ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರೆ, ಟೂರಿಸಂ ಆಗಿರ್ಬೋದು ಎಷ್ಟು ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರೆ, ಈ ಜಮ್ಮು ಮತ್ತೆ ಕಾಶ್ಮೀರ ಇದೆಯಲ್ಲ, ಇದು ಈಗ ಮೊದಲಿನ ಹಾಗಿಲ್ಲ. ಅದಾದ ನಂತರ ಈಗ ದೀರ್ಘ ಸಮಯದ ನಂತರ ಭಯೋತ್ಪಾದಕರ ದಾಳಿಯಾಗಿ ಪಾಕಿಸ್ತಾನದಲ್ಲಿ ಆತಂಕದ ವಾತಾವರಣ ಇತ್ತು. ಪಾಕಿಸ್ತಾನ ನಮ್ಮ ಬೆನ್ನಿಗೆ ಚೂರಿ ಹಾಕಿತ್ತು, ಭಯೋತ್ಪಾದಕರನ್ನ ಚೂಬಿಟ್ಟು. ಹಾಗೆ ಭಾರತದ ಜೊತೆಗೆ ಕದನ ವಿರಾಮವನ್ನ ಘೋಷಿಸಿ ಭಾರತದ ಮೇಲೆ ಮತ್ತೆ ದಾಳಿ ಮಾಡಿ ಡ್ರೋನ್ ದಾಳಿಯಾಗಿ ಈಗ ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ನಮ್ಮಲ್ಲಿರುವಂತ ನಾವೇ ರೆಡಿ ಮಾಡಿರುವಂತ ಅಥವಾ ನಮ್ಮ ಸ್ವದೇಶಿ ಅಸ್ತ್ರಗಳ ವಿರುದ್ಧ ಅಥವಾ ನಮ್ಮ ವೆಪನ್ಗಳ ವಿರುದ್ಧ ಈ ಪಾಕಿಸ್ತಾನ ಸೇನೆಗೆ ವಾರ್ ಮಾಡೋದಕ್ಕಾಗಿರ್ಬೋದು ಅಥವಾ ನಮ್ಮನ್ನ ಎದುರಿಸುವಂತ ತಾಕತ್ತಿಲ್ಲ ಶ್ರೀಲಕ್ಷ್ಮಿ. ಹಾಗಾಗಿ ನಮ್ಮ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ನೋಡಿ, ಅವ್ರು ಯಾರೂ ಕೂಡ ಬೇರೆ ಧರ್ಮದವರೇನಲ್ಲ, ಅವರದ್ದೇ ಧರ್ಮದವರು. ಆದ್ರೆ ಆ ನಸುಗುನ್ನಿಗಳು ಅವ್ರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಪಾಕಿಸ್ತಾನಿಗಳಿಗೆ. ನೋಡಿ, ಅಲ್ಲಿ ನಾಗರಿಕರು ಪಾಪ ಅಮಾಯಕರವರು, ಹೊಟ್ಟೆಪಾಡಿಗಾಗಿ ಅವರು ಇದ್ದವರು, ಅಂತವ್ರ ಮೇಲೆ ಅವ್ರ ಮನೆಗಳ ಮೇಲೆಲ್ಲ ದಾಳಿ ಮಾಡ್ತಾ ಇದೆ. ನಾವು ನಿನ್ನೆ ಹೋಗಿ ಅವರ ಮನೆಯ ಮೇಲೆ ಶೆಲ್ ದಾಳಿಯಾಗಿ ಮನೆಯೆಲ್ಲವೂ ಕೂಡ ಧ್ವಂಸವಾಗಿದ್ದನ್ನ ನೋಡಿದೀವಿ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಮತ್ತೆ ವಾಸಕ್ಕೆ ಖಂಡಿತವಾಗ್ಲೂ ಕೂಡ ಯೋಗ್ಯ ಇಲ್ಲ. ಆ ಶೆಲ್ಗಳು ಬರುವಂತ ರೇಂಜ್ ಮತ್ತೆ ಅವ ಸ್ಪೀಡ್ಗಳಿಂದ ಅಥವಾ ಆ ವೇಗದಿಂದ ಬಂದು ಅವು ಮನೆಯನ್ನೆಲ್ಲ ಕೂಡ ಛಿದ್ರ ಛಿದ್ರ ಮಾಡಿಬಿಟ್ಟಿದೆ. ಹತ್ತಾರು ಜನ ಪ್ರಾಣ ಕೂಡ ತೆತ್ತಿದ್ದಾರೆ ಈ ಭಯೋತ್ಪಾದಕ ದಾಳಿಯಿಂದಾಗಿ. ಭಯೋತ್ಪಾದಕ ದಾಳಿ, ಅದ್ರ ಜೊತೆಗೆ ಈ ಸೇನೆಯ ಅಪ್ರಚೋದಿತ ಗುಂಡಿನ ದಾಳಿಯಿಂದಾಗಿ. ನಾವು ಎಷ್ಟೇ ಹೇಳಿದ್ರು ಕೂಡ, ನಮ್ಮ ಭಾರತ ಎಷ್ಟೇ ಎಚ್ಚರಿಕೆ ಕೊಟ್ಟಿದ್ರು ಕೂಡ, DGMO meeting ಆಯಿತು, ಪ್ರಧಾನಿಗಳ ಎಚ್ಚರಿಕೆ ಕೊಟ್ಟು ರಕ್ಷಣಾ ಸಚಿವರು ಹೇಳಿದ್ರು, ನಮ್ಮ ಹತ್ರ ಬ್ರಹ್ಮೋಸ್ ಇದ್ರೆ ನಾವು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನಮ್ಮ ಮೇಲೆ ಈ ರೀತಿಯಾಗಿ ನೀವು ನಮ್ಮ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ಮಾಡಿದ್ರೆ ನಾವು ಯಾರು ಕೂಡ ನಿಮ್ಮ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ಮಾಡೋದಿಲ್ಲ, ನಾವು ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದೆಲ್ಲ ಹೇಳಿದ್ರು ಕೂಡ ಪದೇ ಪದೇ ರಜೌರಿಯಲ್ಲೂ ಕೂಡ ಹಿಂಗ್ ದಾಳಿ ಆಗಿದೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯ ಆಗಿದೆ. ಆದ್ರೆ ಭಾರತ ಇದೆಲ್ಲವನ್ನ ಸಮರ್ಥವಾಗಿ ಎದುರಿಸುತ್ತೆ. ಭಾರತ ಮಿಲಿಟರಿ ಆಪರೇಷನ್ ಗಳನ್ನ ಮಾತ್ರ ಈಗ ಸ್ಥಗಿತಗೊಳಿಸಿದೆ ಹೊರತುಪಡಿಸಿದ್ರೆ, ನೀವು ದಾಳಿ ಮಾಡಿದ್ರೆ ನಾವು ಒಂದು ಗುಂಡು ನೀವು ಹೊಡೆದ್ರೆ ನಾವು 10 ಗುಂಡು ಹೊಡಿತೀವಿ, ನೀವು ಒಂದು ಬಾಂಬ್ ಹಾಕಿದ್ರೆ ನಾವು 10 ಬಾಂಬ್ ಹಾಕ್ತೀವಿ, ನಿಮ್ಮ ಈ ಪರಮಾಣು ಬಾಂಬ್ಗಳನ್ನ ನಾವು ಬೆದರೋದಿಲ್ಲ, ಹೆದರೋದಿಲ್ಲ, ನಿಮ್ ಧಮಕಿಗೆಲ್ಲ ನಾವು ಹೆದರೋದಿಲ್ಲ ಅಂತ ಹೇಳಿ ಭಾರತ ಬಹಳ ಸ್ಪಷ್ಟವಾಗಿ ಹೇಳಿದೆ. ನೋಡೋಣ, ಇದು ವಿಶ್ವದ ಮುಂದೆ ಭಾರತ ಪಾಕಿಸ್ತಾನವನ್ನ ಬೆತ್ತಲುಗೊಳಿಸಾಗಿದೆ. ಅದೆಲ್ಲದ್ರ ನಡುವೆಯೂ ಕೂಡ ಈ ರೀತಿಯ ಮೊಂಡುವಾದ, ಬಹುಶಃ ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವ ರೀತಿ ಒಂದು ಕಟ್ಟು.
Right, thank you Ranjith ಡೀಟೇಲ್ಸ್ಗಾಗಿ. ನೋಡಿ, ರಜೌರಿನಲ್ಲಿ ಅಟ್ಯಾಕ್ ಆಗಿರ್ತಕ್ಕಂಥ, ರಜೌರಿನಲ್ಲಿ ಮಿಸೈಲ್ ಅಟ್ಯಾಕ್ ಆಗಿದೆ. ಓಕೆ, ಗಡಿ ನಿಯಂತ್ರಣ ಶೆಲ್, ಸಾರಿ ಮಿಸೈಲ್ ಅಲ್ಲ, ಶೆಲ್ ದಾಳಿ ಆಗಿರ್ತಕ್ಕಂಥದ್ದು. ಆ ಶೆಲ್ ದಾಳಿಯನ್ನ ಭಾರತ ಯಶಸ್ವಿಯಾಗಿ ತಡೆದಿದೆ, ಅದನ್ನ ಡಿಸ್ಪೋಸ್ ಮಾಡಿದ್ದಾರೆ. ಅಲ್ಲಿ ರಜೌರಿ ಗಡಿ ಭಾಗದಲ್ಲಿ ಶೆಲ್ ದಾಳಿ ನಡೆಸಿದೆ ಪಾಕಿಸ್ತಾನ. ಸದ್ಯಕ್ಕೆ ಯಾವುದೇ ಹಾನಿಯಾಗಿಲ್ಲ, ಅದನ್ನ ಡೈವರ್ಟ್ ಮಾಡಿದ್ದಾರೆ. ಆದ್ರೆ ಶೆಲ್ ದಾಳಿ ಹೇಗೆ ನಡೆದಿದೆ ಅನ್ನುವಂಥದ್ರ ದೃಶ್ಯ ಡಿಫ್ಯೂಸ್ ಮಾಡಿರುವಂತಹದ್ದು ಇದು. ಶೆಲ್ ದಾಳಿ ಮಾಡಿದ್ದಾರೆ, ಆದ್ರೆ ಅದರಿಂದ ಅಪಾಯ ಆಗಿಲ್ಲ, ಬದಲಾಗಿ ಆ ಶೆಲ್ ಅನ್ನ ಭಾರತೀಯ ಸೇನೆ ಡಿಫ್ಯೂಸ್ ಮಾಡಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಈ ಕ್ಷಣ ನಮಗೆ ಸಿಗ್ತಾ ಇರ್ತಕ್ಕಂಥ ಮಾಹಿತಿ, ರಜೌರಿ ಭಾಗದಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಶೆಲ್ ದಾಳಿಯನ್ನ ನಡೆಸಿದೆ, ಆದ್ರೆ ಭಾರತೀಯ ಸೇನೆ ಆ ಶೆಲ್ ಡಿಫ್ಯೂಸ್ ಮಾಡಿರೋ ದೃಶ್ಯ ಇದು.